ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಧ್ಯಾನ್ ಚಂದ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಇಡೀ ದೇಶಾದ್ಯಂತ ನ್ಯಾಷನಲ್ ಸ್ಪೋರ್ಟ್ಸ್ ಡೇ ಎಂದು ಆಚರಣೆ ಮಾಡಲಾಗ್ತಿದೆ. ಸೊ ಈ ಒಂದು ಸಂದರ್ಭದಲ್ಲಿ ಆಗಮಿಸಿದ ವಿವಿಧ ತಾಲೂಕುಗಳಿಂದ ಆಗಮಿಸಿದ ಎಲ್ಲ ಕ್ರೀಡಾಪಟುಗಳಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲರೂ ಕ್ರೀಡೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ballari ಜಿಲ್ಲೆಗೆ ಒಳ್ಳೆಯ ಹೆಸರು ಕೀರ್ತಿ ತರ್ತೀರಂತ ನಾನು ಆಶಿಸ್ತೇನೆ. ಸೋಲು ಗೆಲುವು ಅನ್ನೋದು ಸಹಜ, ಪ್ರತಿ ವರ್ಷ ಈ ಒಂದು ಸಂದರ್ಭ ಸಿಗ್ತಾನೆ ಇರುತ್ತೆ. ಸೊ ಅದನ್ನು ಒಳ್ಳೆ ರೀತಿಯಿಂದ ಉಪಯೋಗಿಸ್ಕೊಂಡು ಎಲ್ಲ ಕ್ರೀಡಾಪಟುಗಳು ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ನಮ್ಮ ballari ಜಿಲ್ಲೆಗೆ ಒಳ್ಳೆಯ ಹೆಸರು ತರ್ತೀರಂತ ಆಶಿಸ್ತೇನೆ. ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿ ವಿವಿಧ ಇಲಾಖೆಗಳಿಂದ ಆಗಮಿಸಿ ಈ ಒಂದು ಪ್ರೋತ್ಸಾಹ ನೀಡುತ್ತಿರುವ ಎಲ್ಲ ಸಂಘ ಸಂಸ್ಥೆಗಳಿಗೂ, ನಮ್ಮ ಮಾಧ್ಯಮದವರಿಗೂ, ಸಾರ್ವಜನಿಕ ಶಿಕ್ಷಣ ಇಲಾಖೆಯವರಿಗೂ ಹಾಗೂ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದ.
ಶಾಲೆಯ ದೈಹಿಕ ಶಿಕ್ಷಕರು ಹಾಗೂ ಈ ಒಂದು ಕ್ರೀಡಾಕೂಟದ ಕಾರ್ಯದರ್ಶಿಗಳು. ಈ ಒಂದು ನಮ್ಮ ಪ್ರತಿ ವರ್ಷ ಕುರುಗೋಡಿನಲ್ಲಿ ಈ ಒಂದು ವಲಯಮಟ್ಟ ಕ್ರೀಡಾಕೂಟ ನಡೀತಿದ್ವು ಕೆಲ ಸುಮಾರು 30 ವರ್ಷಗಳಿಂದ. ಆದ್ರೆ ಈ ವರ್ಷ 2025-26ನೇ ಸಾಲಿನಲ್ಲಿ ನಮ್ಮ ಎರಂಗ್ಲಿ ಗ್ರಾಮಕ್ಕೆ ಒಂದು ಈ ಕ್ರೀಡಾಕೂಟ ಆಯೋಜನೆ ಸಂಘಟನೆ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಸಿಕ್ಕಿತ್ತು, ಬಹಳ ಖುಷಿ ಆಯ್ತು. ಹಾಗಾಗಿ ನಮ್ಮ ಊರಿನ ಗ್ರಾಮಸ್ಥರ ಮತ್ತು ಹಳೆ ವಿದ್ಯಾರ್ಥಿಗಳ ಎಲ್ಲ ಮುಖಂಡರ ಜೊತೆ ಸಮಗೂಡಿ ಎಲ್ಲ ಆಲೋಚನೆ ಮಾಡಿ ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸ್ಲಿಕ್ಕೆ ಎಲ್ಲ ಊರಿನ ಎಲ್ಲಾ ಗ್ರಾಮಸ್ಥರು ನಮಗೆ ಸಹಕಾರ ನೀಡಿದ್ರು. ಅವರಿಗೆ ನಮ್ಮ ಕ್ರೀಡಾ ಸಂಘಟನೆ ಪರವಾಗಿ ಹೃತ್ಪೂರ್ವಕದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ಸರ್. ಹಾಗೆ ಈ ಕ್ರೀಡಾಕೂಟ 2 ದಿನಗಳ ಕಾಲ ಯಶಸ್ವಿಯಾಗಿ ಜರುಗಿ ಈ ಒಂದು ವಲಯದಲ್ಲಿ ಭಾಗವಹಿಸ್ತಕ್ಕಂಥ ಮಕ್ಕಳು ಮುಂದೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸಹ ಭಾಗವಹಿಸಲಿ ಅಂತ ಆಶಿಸ್ತೀನಿ.
ನಿಮ್ಮ ಹೆಸರು ಹೇಳಿ.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಗುಂಡಪ್ಪನ ನಾಗರಾಜ್ ಅಂತೇಳಿ, ಕುರುಗೋಡು ತಾಲೂಕು ಸರ್ಕಾರಿ ನೌಕರ ಸಂಘ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ಸರ್ 2025-26 ಈ ವರ್ಷ ಒಂದು ಇತಿಹಾಸದ ದಿನ ಸರ್ ಇವತ್ತು ಎರಂಗ್ಲಿ ಗ್ರಾಮದಲ್ಲಿ. ಯಾಕಂದರೆ ಸುಮಾರು ವರ್ಷಗಳಿಂದ ಕುರುಗೋಡು ತಾಲೂಕಲ್ಲೇ ಎಲ್ಲ ಆಟಗಳು ನಡೀತಾ ಇದ್ವು. ಆದರೆ ಈ ಸರಿ ನಮ್ಮ ತಾಲೂಕು ಅಧ್ಯಕ್ಷರು ಮತ್ತು ಗೌರವ ಅಧ್ಯಕ್ಷರು ಮತ್ತು ನಮ್ಮ ತಾಲೂಕು ಸಂಘದ ಎಲ್ಲ ಪದಾಧಿಕಾರಿಗಳು, ನೌಕರ ಸಂಘದ ಪದಾಧಿಕಾರಿಗಳು ಸೇರಿಕೊಂಡು ಈ ಒಂದು ಶಾಲೆ ಮುಖ್ಯೋಪಾಧ್ಯಾಯರಾದ ಏಕಾಂತಪ್ಪನವರು ಮತ್ತು PE teacher ಆಗಿರ್ತಕ್ಕಂಥ ಕೊಟ್ರಪ್ಪನವರು, ಕೊಟ್ರಪ್ಪ ಸರ್ ಅವರು ಅವರ ಒಂದು ನೇತೃತ್ವದಲ್ಲಿ ಇವತ್ತು ವಲಯಮಟ್ಟ ಕ್ರೀಡಾಕೂಟವನ್ನು ಎರಂಗ್ಲಿಯಲ್ಲಿ ಮಾಡ್ತೀವಿ ಅನ್ನುವಂಥ ಒಂದು ಬಯಕೆ ಅಲ್ಲಿ ವ್ಯಕ್ತಪಡಿಸಿದ್ರು ಸಭೆಯಲ್ಲಿ. ಆದ್ರ ಇದರವಾಗಿ ನಮ್ಮ ಅಧ್ಯಕ್ಷರು ಎಲ್ಲರೂ ಒಪ್ಕೊಂಡು ಇವತ್ತು ಇಲ್ಲಿ ಬಹಳ ಅದ್ದೂರಿಯಾಗಿ ಯಾವುದೇ ರೀತಿಯಾಗಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಕ್ಕಿಂತ ಒಂದು ಹೆಚ್ಚಿನ ಮಟ್ಟದಲ್ಲೇ ಒಂದು ಆಯೋಜನೆ ಮಾಡಿದ್ದಾರೆ. ಸೊ ಹಂಗಾಗಿ ಎರಂಗ್ಲಿ ಗ್ರಾಮದ ಎಲ್ಲ ಸಮಸ್ತ ರೈತ ಬಾಂಧವರಿಗೆ, ಯುವ ಮುಖಂಡರಿಗೆ, ಹಾಗೆ ಇಲ್ಲಿರ್ತಕ್ಕಂಥ MDRSನ ಎಲ್ಲ ಶಿಕ್ಷಕ ಒಂದು ವೃಂದದವರಿಗೆ ಮತ್ತು ಎರಂಗ್ಲಿ ಶಾಲೆ ಎಲ್ಲ ಶಿಕ್ಷಕರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸರ್. ಯಾಕಂದರೆ ಟ್ರ್ಯಾಕ್ ಚೆನ್ನಾಗಿದೆ, ಎಲ್ಲ ಖೋ ಖೋ ಫೀಲ್ಡ್ ಆಗಿರ್ಬೋದು, ಆಮೇಲೆ ಕಬಡ್ಡಿ ಅಂಕಣ ಆಗಿರ್ಬೋದು, ವಾಲಿಬಾಲ್ ಅಂಕಣ ಆಗಿರ್ಬೋದು, ಪ್ರತಿಯೊಂದನ್ನು ಒಳ್ಳೆ ವ್ಯವಸ್ಥಿತವಾಗಿ ತಯಾರು ಮಾಡಿದ್ದಾರೆ ಸರ್. ಸೊ ಕನಿಷ್ಠ ಒಂದು 1000 ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಸರ್ ಈ ಒಂದು ಕ್ರೀಡಾಕೂಟದಲ್ಲಿ.
ಎಷ್ಟು ಎಲ್ಲಿಂದ?
ಇದರಲ್ಲಿ ನಮ್ಮ ವಲಯ ಮಟ್ಟದಲ್ಲಿ ಸರ್, ಈ ಹಿಂದೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೋಗಿರ್ತಕ್ಕಂಥ ಉದಾಹರಣೆಗಳಿದೆ ಸರ್. ಈ ಸರಿನೂ ಸಹ ನಮ್ಮ ಒಂದು kurugodu ವಲಯದಿಂದ ನಮ್ಮ ತಾಲೂಕು kurugodu ತಾಲೂಕು ಆಗಿರ್ಬೋದು, ballari ಜಿಲ್ಲೆ ಆಗಿರ್ಬೋದು, ಕರ್ನಾಟಕ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಸರಿನೂ ಹೋಗ್ತಕ್ಕಂಥ ಎಲ್ಲ ಅವಕಾಶಗಳಿದಾವೆ ಸರ್ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭ ಹೇಳ್ತಾ ಇದ್ದೀನಿ.
ಪ್ರಸ್ತಾವನೆ ಮಾಡಿದ್ರು. ಈ ತರ ನಾವು kurugodu ವಲಯದಿಂದ ನಾವು ಇಲ್ಲಿ ಎರೆಗಳಿನಲ್ಲಿ ವಲಯ ಮಟ್ಟದ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಿಸ್ಬೇಕಂತಂದೇಳಿ ಕೇಳಿದಾಗ ನಮಗೆ ಬಹಳ ಖುಷಿ ಅನಿಸ್ತು. ಯಾಕಂದ್ರೆ ನಮ್ಮ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಅವ್ರು ಕೂಡ ಅದೇ ತರ ಸಪೋರ್ಟ್ ಮಾಡಿ ಗ್ರೌಂಡನ್ನೆಲ್ಲ ನಮಗೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತಂದು ಹೇಳಿದಾಗ ನಮಗೂ ತುಂಬಾ ಖುಷಿ ಆಯ್ತು.
600 ಮೀಟರ್ ಭಾಗವಹಿಸುವಂತಹ ಕ್ರೀಡಾಪಟುಗಳು ಇಲ್ಲಿ ವೇದಿಕೆ ಮುಂಭಾಗಕ್ಕೆ ಬಂದು ಎಂಟ್ರಿ ಮಾಡ್ಕೋಬೇಕು.
ವಲಯ ಮಟ್ಟದಿಂದ ಮುಂದೆ ವಲಯ ಮಟ್ಟದಿಂದ ತಾಲೂಕು ಮಟ್ಟ, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಕ್ರೀಡಾಪಟುಗಳು ಒಂದೊಂದು ಕ್ರೀಡೆಗಳಲ್ಲಿ ಅವರು ಆಯ್ಕೆ ಮಾಡಿಕೊಂಡು ಅಲ್ಲಿವರೆಗೂ ಹೋಗಿ ನಮ್ಮ ಊರಿಗೆ ಒಂದು ಮೆರುಗು ತರಬೇಕಂತಂದೇಳಿ ತಮ್ಮೆಲ್ಲ ಮಾಧ್ಯಮದ ಮಿತ್ರರ ಜೊತೆಗೆ ನಾವು ಹಂಚ್ಕೊಳ್ತೇವೆ.
600 ಮೀಟರ್. ನಿಮ್ಮ ಹೆಸರು?
ಸಂಘದ ಗೌರವಾಧ್ಯಕ್ಷರು ನಾವು. ಇಲ್ಲಿವರೆಗೆ kurugodu ತಾಲೂಕಿನಲ್ಲಿ ನನಗೆ ಗೊತ್ತಿದ್ದಂಗೆ ಸುಮಾರು 30 ವರ್ಷಗಳಿಂದ ಕೇವಲ ತಾಲೂಕು ಮಟ್ಟದಲ್ಲಿ ಅದು ವಲಯ ಮಟ್ಟ ನಡೀತಾ ಇತ್ತು. ಅದನ್ನು ಎಲ್ಲ ಪದಾಧಿಕಾರಿಗಳು ಮತ್ತು ಯುವಕರ ಯುವ ದೃಷ್ಟಿಯನ್ನು ಮುಂದೆ ಇಟ್ಟುಕೊಂಡು ಇವತ್ತು ಎರಿಂಗ್ಲ ಗ್ರಾಮದಲ್ಲಿ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ಕ್ರೀಡಾಪಟುಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಸರ್ಕಾರ ಕೊಡ್ತಾ ಇದೆ. ನಾವು ಸಹ ಮಕ್ಕಳಿಗೆ ಕೊಟ್ಟು ಈ ಎರಿಂಗ್ಲ ಗ್ರಾಮದಲ್ಲಿ ಮಾಡಬೇಕಂತ ಉದ್ದೇಶದಿಂದ ಇಲ್ಲಿ ಮಾಡಿದ್ದೀವಿ ಸರ್. ಇದಕ್ಕೆಲ್ಲವನ್ನು ಇವತ್ತು ಕಬಡ್ಡಿ ಆಗ್ಬೋದು, ಖೋಖೋ ಆಗ್ಬೋದು, ರನ್ನಿಂಗ್ ಆಗ್ಬೋದು, ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ ಇಲ್ಲಿ ಒಂದು ಅನುಕೂಲವಾಗಿರ್ತಕ್ಕಂಥ ಸ್ಥಳ ಆಗಿದೆ. ಅದಕ್ಕಾಗಿ ಇಲ್ಲಿ ಮಾಡಿರ್ತಕ್ಕಂಥ ವ್ಯವಸ್ಥಾಪಕರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಸಂಘದ ಪರವಾಗಿ ನಮ್ಮ ಶಿಕ್ಷಣ ಇಲಾಖೆ ಸಹ ನಾನು ಧನ್ಯವಾದ ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.